ಆಕೆ ಸೀರಿಯಲ್ ನಟಿ, ಸಣ್ಣ ಪುಟ್ಟ ಜಾಹೀರಾತುಗಳಲ್ಲಿ ನಟನೆಯನ್ನ ಮಾಡ್ತಾ ಇದ್ಲು. ಬೆಂಗಳೂರಿಗೆ ಬಂದು ಆಕೆ ಒಂಟಿಯಾಗಿ ಜೀವನವನ್ನ ಕಟ್ಕೊಂಡಿದ್ಲು. ಆದ್ರೆ ಆಕೆಯ ಮನೆಯಲ್ಲಿ ಪತ್ತೆಯಾಗಿರುವಂತಹ ಯುವಕನ ಮೃತದೇಹ ಸಾಕಷ್ಟು ಪ್ರಶ್ನೆಗಳಿಂದ ಹುಟ್ಟಾಕಿದೆ. ಆಕೆಯ ಕಾಟಕ್ಕೆ ಸಾವನ್ನಪ್ಪಿರುವುದಾಗಿ ಕುಟುಂಬಸ್ಥರು ಆರೋಪಿಸಿದ್ದಾರೆ. ಸದ್ಯ ಮೃತ ಯುವಕನ ತಾಯಿ ದೂರಿನ ಮೇರೆಗೆ ಹುಳಿಮಾವು ಪೊಲೀಸ್ ಠಾಣೆಯಲ್ಲಿ ನಟಿ ವಿರುದ್ಧ ಎಫ್ಐಆರ್ ದಾಖಲೆಯಾಗಿದ್ದು ತನಿಖೆ ನಡೆಸ್ತಾ ಇದ್ದಾರೆ. ಪಿಳ್ಳಹನಹಳ್ಳಿ ನಿವಾಸಿ ಮದನ್ 25 ವರ್ಷ ಎಂಬಾತ ಈವೆಂಟ್ ಮ್ಯಾನೇಜ್ಮೆಂಟ್ ನಲ್ಲಿ ಕೆಲಸವನ್ನ ಮಾಡ್ತಾ ಇದ್ದ. ಇನ್ನು ರೀಲ್ಸ್ ನಲ್ಲಿ ಸೊಂಟ ಬಳಸ್ತಾ ಇದ್ಲು ಈ ಒಬ್ಳು ವೀಣಾ ಎನ್ನುವಂಥವಳು. 24 ವರ್ಷ ವಯಸ್ಸಿನ ಕಿರುತೆರೆಯ ನಟಿಯಾಗಿರುವಂತಹ ವೀಣಾ ಖಾಸಗಿ ವಾಹಿನಿಯಲ್ಲಿ ಪ್ರಸಾರವಾಗ್ತಿದ್ದಂತಹ ಜನನಿ ಎನ್ನುವಂತಹ ಧಾರಾವಾಹಿ ಸೇರಿದಂತೆ ಬೇರೆ ಬೇರೆ ಸೀರಿಯಲ್ಗಳಲ್ಲಿ ನಟನೆಯನ್ನ ಮಾಡ್ತಾ ಇದ್ಲು. ಬೆಂಗಳೂರಿನ ಸಿಕೆಪಾಳ್ಯ ರಸ್ತೆಯಲ್ಲಿರುವಂತಹ ಸಾಯಿ ಸಮೃದ್ಧಿ ಲೇಔಟ್ ನಲ್ಲಿರುವಂತಹ ಮನೆಯಲ್ಲಿ ವೀಣಾ ಒಬ್ಬಂಟಿಯಾಗಿ ವಾಸ ಮಾಡ್ತಾ ಇದ್ಲು. ಹೀಗಿದ್ದವಳಿಗೆ ಒಂದು ವರ್ಷದ ಹಿಂದೆ ಅದ್ ಹೇಗೋ ಮದನ್ ಎನ್ನುವಂತಹ ಹುಡುಗನ ಬಗ್ಗೆ ಪರಿಚಯ ಆಗುತ್ತೆ. ಅದೇ ಪರಿಚಯ ಸ್ನೇಹವಾಗಿ ಬೆಳೆದಿದ್ದು ವೀಣಾ ಮದನ್ನನ್ನ ಪ್ರೀತಿಸುವಂತೆ ಕಿರುಕುಳವನ್ನ ಕೊಟ್ಟು ಆಗಾಗ ಮನೆಗೆ ಬರುವಂತೆ ಒತ್ತಾಯ ಕೂಡ ಮಾಡ್ತಾ ಇದ್ಲಂತೆ. ವೀಣಾ ಎಷ್ಟೇ ಒತ್ತಾಯಿಸಿದ್ರು ಕೂಡ ಮದನ್ ಇಷ್ಟವಿರ್ಲಿಲ್ಲ ಅಂತ ಹೇಳ್ತಾ ಇದ್ದ. ಹೀಗಾಗಿ ಮಾನ ಹರಾಜು ಹಾಕ್ತೀನಿ ಅಂತ ಹೇಳಿ ವೀಣಾ ಬೆದರಿಕೆಯನ್ನ ಕೊಡ್ತಾಳೆ. ಮನೆ ಬಳಿ ಬಂದು ರಂಪಾಟ ಮಾಡ್ತಿದ್ಲಂತೆ, ಜೊತೆಗೆ ಬ್ಲೇಡ್ ನಿಂದ ಕೈ ಕುಯ್ದುಕೊಳ್ತಾ ಇದ್ಲಂತೆ. ಹೀಗಿರಬೇಕಾದ್ರೆ ನಿನ್ನೆ ಸಂಜೆ ಅಂದ್ರೆ ಅಕ್ಟೋಬರ್ 1ನೇ ತಾರೀಕಿನಂದು 4 ಗಂಟೆಗೆ ವೀಣಾ ಮದನ್ನನ್ನ ಮನೆಗೆ ಕರೆಸ್ಕೊಂಡಿದ್ದಾಳೆ. ಈ ಸಂದರ್ಭದಲ್ಲಿ ಕುಡಿದು ಮಾನಸಿಕವಾಗಿ ಕಿರುಕುಳ ನೀಡಿದ್ದಾಳೆ ಅಂತ ಕುಟುಂಬಸ್ಥರು ಆರೋಪವನ್ನ ಮಾಡಿದ್ದಾರೆ. ಇದೇ ಕಿರುಕುಳಕ್ಕೆ ಬೇಸತ್ತ ಮದನ್ ರೂಮ್ ನಲ್ಲಿರುವಂತಹ ಫ್ಯಾನಿಗೆ ನೇಣು ಹಾಕೊಂಡು ಆತ್ಮಹತ್ಯೆಯನ್ನ ಮಾಡ್ಕೊಂಡಿದ್ದಾನೆ. ಆ ಒಂದು ಆತ್ಮಹತ್ಯೆ ಮಾಡ್ಕೊಂಡಿದ್ದು ಯಾರ ಮನೇಲಿ ಅಂತಂದ್ರೆ ವೀಣಾನ್ ಮನೇಲೆ. ಸ್ಥಳಕ್ಕೆ ಭೇಟಿ ನೀಡಿರುವಂತಹ ಹುಳಿಮಾವು ಠಾಣಾ ಪೊಲೀಸರು ಮೃತದೇಹವನ್ನ ಮರಣೋತ್ತರ ಪರೀಕ್ಷೆಯನ್ನ ನಡೆಸಿ ಕುಟುಂಬಸ್ಥರಿಗೆ ಹಸ್ತಾಂತರ ಮಾಡಿದ್ದು, ಬೆಳೇಕಹಳ್ಳಿಯಲ್ಲಿರುವಂತಹ ಹಿಂದೂ ರುದ್ರಭೂಮಿಯಲ್ಲಿ ಅಂತ್ಯಕ್ರಿಯೆ ಕೂಡ ಮಾಡಲಾಗಿದೆ. ಇದೇ ವೇಳೆ ಕುಟುಂಬಸ್ಥರ ಆಕ್ರಂದನ ಮುಗಿಲು ಮುಟ್ಟಿದ್ದು, ಸದ್ಯ ಮದನ್ ಸಾವು ಹಲವಾರು ಅನುಮಾನಗಳಿಗೆ ಎಡೆ ಮಾಡಿಕೊಟ್ಟಿದೆ. ತನಿಖೆ ಬಳಿಕ ಮದನ್ ಸಾವಿನ ಅಸಲಿ ಕಾರಣ ಗೊತ್ತಾಗಲಿದೆ. ಮದನ್ ತಾಯಿಯ ದೂರಿನ ಮೇರೆಗೆ ಎಫ್ಐಆರ್ ದಾಖಲೆಯಾಗಿದೆ. ಜೊತೆಗೆ ವೀಣಾ ಮೇಲೆ ಅಟ್ರಾಸಿಟಿ ಕೇಸ್ ಕೂಡ ದಾಖಲೆ ಆಗಿದೆ. ಮದನ್ ಎಸ್ಸಿ ಸಮುದಾಯಕ್ಕೆ ಸೇರಿದ್ದು, ವೀಣಾ ಲಿಂಗಾಯತ ಸಮುದಾಯಕ್ಕೆ ಸೇರಿದ್ದಾಳೆ. ಇನ್ನೊಂದು ವಿಚಾರ ಏನು ಅಂತಂದ್ರೆ, ಅಕ್ಟೋಬರ್ 1ನೇ ತಾರೀಕಿನಂದು ಆ ಒಂದು ರಾತ್ರಿ ವೀಣಾ ಹಾಗೂ ಈ ಮದನ್ ಎನ್ನುವಂತವರು ಕೂಡ ಕಂಠಪೂರ್ತಿ ಕುಡ್ದಿದ್ದಾರೆ. ಆ ವಿಚಾರಕ್ಕೆ ಸಂಬಂಧಪಟ್ಟಂತೆ ವೀಣಾ ಇವನು ಕುಡ್ದಿದ್ದಾನಲ್ಲ ಅನ್ನುವಂತಹ ವಿಚಾರಕ್ಕೆ ಮದುವೆ ಮ್ಯಾಟ್ರನ್ನ ಎತ್ತಿದ್ದಾಳೆ. ಅವಾಗ ಏನಾಯ್ತು ಏನೋ ಗೊತ್ತಿಲ್ಲ, ಮದನ್ಗೆ ಅದು ಇಷ್ಟ ಇರ್ಲಿಲ್ಲ ಅಂತ ಅನ್ಸುತ್ತೆ. ಸಾಕಷ್ಟು ಬಾರಿ ಮದನ್ ಹೇಳಿದ್ದ, ನನಗೆ ಮದ್ವೆ ಎಲ್ಲ ಇಷ್ಟ ಇಲ್ಲ ಅಂತ ಹೇಳಿ. ಆದ್ರೆ ಇವಳು ಕೇಳಿರ್ಲಿಲ್ಲ. ಅವಳ ಹಿಂಸೆಗೆ ತಾಳಲಾಗ್ದೆ, ಮೊದ್ಲೇ ಅವನು ಕುಡಿದ ಅಮಲ್ನಲ್ಲಿದ್ದ, ಆ ಹಿಂಸೆಯನ್ನ ತಾಳಲಾಗ್ದೆ ಬರ್ತೀನಿ ಇರು ಒಂದ್ ನಿಮಿಷ ವಾಶ್ರೂಮ್ಗೆ ಹೋಗಿ ಬರ್ತೀನಿ ಅಂತ ಹೇಳಿ ವೀಣಾ ಮನೆಯಲ್ಲೇ ಆತ ವಾಶ್ರೂಮ್ಗೆ ಹೋಗ್ತಾನೆ. ವಾಶ್ರೂಮ್ಗೆ ಹೋದವನು ಇನ್ನೂ ಬಂದಿಲ್ವಲ್ಲ ಅಂತ ಅನ್ಕೊಂಡು ಈಕೆ ಹೋಗಿ ನೋಡಿದಾಗ ಫ್ಯಾನಿಗೆ ನೇಣ್ ಹಾಕೊಂಡಿರ್ತಾನೆ ಮದನ್. ಹುಳಿಮಾವು ಪೊಲೀಸ್ ಠಾಣೆಯಲ್ಲಿ ವೀಣಾ ವಿರುದ್ಧ ಮದನ್ ತಾಯಿ ಎಫ್ಐಆರ್ ದಾಖಲೆ ಮಾಡಿದ್ದಾರೆ. ತನಿಖೆ ನಡೆಸ್ತಾ ಇದ್ದಾರೆ ಪೊಲೀಸರು.